ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಸಿಂಪಲ್ ಆಗಿ ಮತ್ತು ಟೇಸ್ಟಿಯಾಗಿ ಒಂದು breakfast ರೆಸಿಪಿನ ಶೇರ್ ಮಾಡ್ಕೊಳತ್ತೇನೆ ರೀ. ಇದಕ್ಕೆ ಈರುಳ್ಳಿ, ಟೊಮಾಟೊ ಹಣ್ಣು ಏನೂ ಬೇಡ, ತುಂಬಾ ಸಿಂಪಲ್ಲಾಗಿ shavige bhat ಅಂತಲೂ ಕೂಡ ನೀವು ಕರಿಬೋದು, ಇಲ್ಲ ಅಂತಂದರೆ shavige uppittu ಅಂತಲೂ ಕೂಡ ನೀವು ಕರಿಬೋದು ರೀ. ಮತ್ತು ತಿನ್ನೋದಕ್ಕೆ ಮಾತ್ರ ಭಾಳ ಟೇಸ್ಟಿಯಾಗಿರ್ತೈತೆ ರೀ. ಜಾಸ್ತಿ ಇಂಗ್ರೀಡಿಯೆಂಟ್ಸು ಏನು ಇರಂಗಿಲ್ಲ. ಈರುಳ್ಳಿ ಟೊಮಾಟೊ ಹಣ್ಣು ಖಾಲಿ ಆಗಿರ್ತೈತಿ. ಮನ್ಯಾಗ ಮಕ್ಳಿಗೆ ಏನು breakfast ಮಾಡ್ಬೇಕಂತ ಯೋಚನೆ ಮಾಡಾಕತ್ತಾಗ ಪಟ್ ಅಂತ ಈ ರೆಸಿಪಿ ಮಾಡಿಕೊಡ್ರಿ. ಒಂದು ಚೇಂಜಸ್ ಇರ್ತೈತಿ, ಮಕ್ಳಿಗೂ ಕೂಡ ಖುಷಿ ಆಕೈತ್ರಿ. ಹಾಗಿದ್ರೆ ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಒಂದ್ಸಾರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಒಂದು ಬಟ್ಲಷ್ಟು ಶಾವಿಗೆ ತೊಗೊಂಡೇನ್ರಿ. ಇದು ಸುರ್ವನ್ನಿ ಶಾವಿಗೆ ಅಂತ ಹೇಳಿ ಸಿಗ್ತೈತೆ, ಆ ಶಾವಿಗೆ ಇದು. ಹಂಗೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಗೋಡಂಬಿ ಮತ್ತು ರಾತ್ರಿ ಬಟಾಣಿನ ನೆನೆಸಿ ಅದನ್ನು ಬೇಯಿಸಿ ಇಟ್ಕೊಂಡೇನ್ರಿ. ನೀವು ಹಸಿ ಬಟಾಣಿ ಇದ್ರೆ ಅದನ್ನು ತೊಗೋಬೋದು, ಇಲ್ಲಾಂದ್ರೆ ಹಿಂಗೆ ಬೇಯಿಸಿ ಇಟ್ಕೊಳ್ರಿ. ತುಪ್ಪ ತೊಗೊಂಡೇನ್ರಿ. ಹಂಗೆ ಒಂದು ಕಾಲು ಚಮಚದಷ್ಟು ಸಾಸ್ವೆ ಮತ್ತು ಕಾಲು ಚಮಚದಷ್ಟು ಜೀರಿಗೆ ತೊಗೊಂಡೇನ್ರಿ. ಕಡ್ಲೆ ಬ್ಯಾಳಿ, ಉದ್ದಿನ ಬ್ಯಾಳಿ, ಒಂದು ಮಸಾಲೆ ಮಾಡ್ಕೋಬೇಕಲ್ರಿ. ಅದಕ್ಕಿಲ್ಲಿ ನಾನು ಸಾಸ್ವೆ, ಅರ್ಶಿಣ ಪುಡಿ, ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಸ್ವಲ್ಪ ಕಾಯಿ ತುರಿ ತೊಗೊಂಡೇನ್ರಿ. ಇದೇ ಮಸಾಲೆನ ಉಪ್ಪಿಟ್ಟಿಗೆ ಹೈಲೈಟ್ ಅಂತಲೇ ಹೇಳ್ಬೋದು ರೀ. ಇದ್ರ ಜೊತೆಗೆ ಸ್ವಲ್ಪ ಕರಿಬೇವು, ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನ್ರಿ. ಇಷ್ಟ ಇಂಗ್ರೀಡಿಯೆಂಟ್ಸ್, ಜಾಸ್ತಿ ಏನು ಇರಂಗಿಲ್ಲ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಚಂಬಷ್ಟು ನೀರು ಹಾಕ್ಕೊಂಡ್ಬಿಡ್ತೀನಿ ರೀ. ಈ ನೀರು ಚೆನ್ನಾಗಿ ಕುದಿಬೇಕ್ರಿ, ಅಲ್ಲಿ ತನಕ ಇದನ್ನು ಬಿಟ್ಕೊಂಡ್ಬಿಡಣ್ರಿ. ಈಗ ನೀರು ಒಳ್ಳೆ ಕುದಿ ಬಂದಾಗ ನಾವು ತೊಗೊಂಡಿರೋಂಥ ಶಾವ್ಗೆನೂ ಕೂಡ ಹಾಕ್ಕೊಂಬಿಡಣ್ರಿ. ಇವತ್ತು ನಾನು ತೋರ್ಸಾಕತ್ತಿರೋಂಥ ರೆಸಿಪಿ ರೀ ನಾಲ್ಕು ಜನರಿಗೆ ಸಿಂಪಲ್ಲಾಗಿನ ಆಗ್ಬಿಡ್ತೈತ್ರಿ. ಈಗ ಇದು ಚೆನ್ನಾಗಿ ಉದುರುದ್ರಾಗಿ ಬೇಯ್ಬೇಕಂತ ಹೇಳಿ ಇದಕ್ಕೆ ಒಂದು ಕಾಲು ಚಮಚದಷ್ಟು ಎಣ್ಣೆ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಇದನ್ನ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಬಿಡಣ್ರಿ. ಪದೇ ಪದೇ ತಿರ್ಬ್ಯಾಡಕ್ಕೆ ಹೋಗ್ಬ್ಯಾಡ್ರಿ, ಮುದ್ದೆ ಆಗಿಬಿಡ್ತೈತಿ. ಒಂದು ಸತಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಕೈ ಬಿಟ್ಬಿಡ್ರಿ. ಇದು ಜಸ್ಟ್ ಒಂದು ಎರಡು ಎರಡು ನಿಮಿಷದಾಗ ಬೆಂದು ಬಿಡ್ತೈತ್ರಿ. ಫುಲ್ ಮೆತ್ತಗನು ಬೇಯಿಸ್ಕೊಬಾರ್ದ್ರಿ. ನಾನು ನಿಮ್ಗೆ ತೋರಿಸ್ತಾನೆ ಇದು ಹೆಂಗೆ ಬೇಯಿಸ್ಬೇಕು ಅಂಥೇಳಿ. ಹಂಗಾರಿ ಈ ಶಾವ್ಗೆ ಹೇಳ್ದೆ ನಾನು, ನಮ್ಮ ಕಡೆಗೆ ಸುರ್ವನಿ ಶಾವ್ಗೆ ಅಂತ ಹೇಳಿ ಮಾರಾಕ್ ಬರ್ತಾರ್ರಿ. ಭಾಳ ಚೆನ್ನಾಗಿರ್ತವು ಶಾವಿಗೆ ಅಂತಲೇ ಹೇಳ್ಬೋದು. ವರ್ಷದಾಗ ನಾವು ಒಂದು ಐದು ಕೆ ಜಿ ತೊಗೊಂಡು ಇಟ್ಕೊಂಡ್ಬಿಡ್ತೇವೆ ರೀ. ವರ್ಷದಾಗ ಒಂದು ಎರಡು ಟೈಮ್ ನಾವೇನಾರು ಒಣಗ್ಸಿ ಇಟ್ಕೊಂಡ್ವಿ ಅಂತಂದ್ರೆ ಒಂದು ಹುಳನೂ ಆಗಂಗಿಲ್ಲ, ಏನೂ ಆಗಂಗಿಲ್ಲ ರೀ. ಒಳ್ಳೆ ಶಾವ್ಗಿನ ರೆಡಿ ಮಾಡ್ತಾರೆ. ನಮ್ಮ ಕಡೆಗಂತೂ ಭಾಳ ಫೇಮಸ್ ಅಂತಲೇ ಹೇಳ್ಬೋದು ಈ ಶಾವ್ಗೆ. ಪ್ರತಿಯೊಂದು ಮನೆಗೆ ಹೋದ್ರು ನಮಗೆ ಯಾವುದೇ ರೆಡಿಮೇಡ್ ಪ್ಯಾಕೆಟ್ ಶಾವ್ಗೆ ಅಂತ ತರಂಗಿಲ್ಲ ರೀ. ಈ ಒಂದು ಐದು ಕೆ ಜಿ ಪ್ಯಾಕೆಟ್ ಶಾವ್ಗೆನ ನಾವು ಇಳಿಸ್ಕೊಂಬಿಟ್ಟಿರ್ತೀವಿ. ಐದು ಕೆ ಜಿ ಪ್ಯಾಕೆಟ್ ಮಾರ್ಕೊಂತ ಬಂದಿರ್ತಾರೆ ರೀ. ಈಗ ಅದು ಬೇಯೋದ್ರೊಳಗೆ ನಾವು ಒಂದು ಮಸಾಲೆನೂ ಕೂಡ ರೆಡಿ ಮಾಡ್ಕೊಂಬಿಡಣ್ರಿ. ಇಲ್ಲಿ ನಾನು ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಏನು ತೊಗೊಂಡಿದ್ವಿ ಅದು, ಮತ್ತು ಹಸಿ ಮೆಣಸಿನ್ಕಾಯಿ, ಶುಂಠಿ, ಚಕ್ಕೆ, ಅರ್ಶಿನ ಪುಡಿ, ಸಾಸ್ವೆ, ಒಂದು ಸ್ವಲ್ಪ ಹಿಂಗಿದ್ರೆ ಹಾಕೊಂಬಿಡ್ರಿ, ಅದು ಚೆನ್ನಾಗಿರ್ತೈತಿ. ನಮ್ಮ ಮನ್ಯಾಗ ಹಿಂಗೆ ಖಾಲಿ ಆಗಿತ್ತು ಅಂತ ಹೇಳಿ ನಾನು ಹಾಕಿಲ್ಲ. ಇಷ್ಟನ್ನು ಐಟಮ್ಸ್ನ ಹಾಕಿ ಒಂದು ಎರಡು ಎರಡು ಚಮಚದಷ್ಟು ನೀರು ಹಾಕಿ ಇದನ್ನು ರುಬ್ಕೊಂಬಿಡಣ್ರಿ. ಜಾಸ್ತಿ ನೀರು ಹಾಕೋದಕ್ಕೆ ಹೋಗಬ್ಯಾಡ್ರಿ. ಜಸ್ಟ್ ಒಂದು ಎರಡು ಚಮಚದಷ್ಟು, ಸಣ್ಣ ಚಮಚದೊಳಗೆ ಒಂದು ಎರಡು ಚಮಚದಷ್ಟು ಹಾಕಿ ಇದನ್ನು ಒಂದು ತರ್ತರಿಯಾಗಿನ ರುಬ್ಕೊಂಬಂದ್ಬಿಡಣ್ರಿ. ಈಗ ಇದನ್ನು ರುಬ್ಕೊಂಬರೋದ್ರಾಗನ ಶಾವಿಗೆನೂ ನೋಡ್ಕತ್ತಿರ್ಬೇಕು. ಇಲ್ಲಿ ಚೆನ್ನಾಗಿ ಬೆಂದತ್ರಿ ನೋಡ್ರಿ. ನಿಮಗೆ ತೋರಿಸ್ತೇನೆ ನಾನು ಹೆಂಗೆ ಅಂಥೇಳಿ. ಒಂದು ಶಾವಿಗೆ ತೊಗೊಂಡು ಸ್ವಲ್ಪ ಫ್ರೆಶ್ ಮಾಡಿ ಒತ್ತಿದ್ರೆ ಕಟ್ ಆಗ್ಬೇಕ್ರಿ. ಸ್ವಲ್ಪ ಪ್ರೆಸ್ ಮಾಡಿ ಒತ್ತಿರಿ, ಮತ್ತು ಪೂರ್ತಿ ಹಂಗೆ ಮುಟ್ಟಿದ ತಕ್ಷಣ ಕಟ್ಟಾಗಂಗಿರ್ಬಾರ್ದ್ರಿ, ಅಲ್ಲಿ ಭಾಳ ಬೆಂದಿರ್ತೈತಿ ಅಂಥೇಳಿ ಹಂಗೆ ಉದುರು ಉದುರಾಗಿ ಬರಂಗಿಲ್ಲ. ಹಾಗಾಗಿ ಅದನ್ನು ಈ ಥರ ಒಂದು ಸ್ಟ್ರೈನರ್ ಇಲ್ಲ ಒಂದು ಕಾಟನ್ ಬಟ್ಟೆ ಇತ್ತಂದ್ರೆ ಅದ್ರೊಳಗೆ ನೀಟಾಗಿ ಬಸ್ಕೊಂಬಿಡ್ರಿ. ಮ್ಯಾಗ ಒಂದು ಚಮಚ ತಣ್ಣೀರು ಹಾಕಿಬಿಡ್ರಿ ಅಂತಂದ್ರೆ ನೋಡಕತ್ತಿರ್ಬೇಕಿಲ್ಲ ನೀವು, ಹಿಂಗೆ ಉದುರು ಉದುರಾಗಿನ ಶಾವ್ಗೆ ಬಂದು ಬಿಡ್ತೈತ್ರಿ ನಮ್ಗೆ. ಉದುರು ಉದುರಾಗಿರೋಂಥ ಶಾವ್ಗೆ ರೆಡಿ ಆಕತಿ. ಈಗ ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡಣ್ರಿ. ಇದೊಂದು ಸ್ವಲ್ಪ ನೀರು ಎಲ್ಲ ಡ್ರೈ ಆಗೋ ತನಕ. ಈ ಕಡೆಗೆ ನಾನು ಒಂದು ಬಾಣಲೆ ಒಳಗೆ ಒಂದು ಚಮಚದಷ್ಟು ತುಪ್ಪ ಮತ್ತು ಒಂದೂವರೆ ಚಮಚದಷ್ಟು ಎಣ್ಣೆ ಹಾಕ್ಕೊಂತೀನಿ ರೀ. ಇದಕ್ಕೆ ಎಣ್ಣೆನೂ ಏನು ಜಾಸ್ತಿ ಬೇಕಾಗಂಗಿಲ್ಲ ರೀ, ಜಸ್ಟ್ ಒಂದೂವರೆ ಚಮಚದಷ್ಟು ಎಣ್ಣೆ ಹಾಕೇನ್ರಿ. ಎಣ್ಣೆ ಮತ್ತು ತುಪ್ಪ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಸಾಸಿವೆ ಜೀರಿಗೆ ಹಾಕೊಳ್ಳೋಣ್ರಿ. ನೀವು ಒಂದು ವೇಳೆ ತುಪ್ಪ ಬೇಡ ಅಂತಂದ್ರೆ ಸ್ಕಿಪ್ ಮಾಡಿ ಬರೀ ಎಣ್ಣೆನೂ ಕೂಡ ಹಾಕ್ಕೊಬೋದ್ರಿ. ತುಪ್ಪ ಹಾಕಬೇಕಂತ ಏನು ಇರಂಗಿಲ್ಲ. ತುಪ್ಪ ಹಾಕೋದು ಭಾಳ ಆರೋಗ್ಯಕ್ಕೆ ಒಳ್ಳೇದು ಅಂಥೇಳಿ ನಾನಿಲ್ಲಿ ತುಪ್ಪ ಹಾಕ್ತೀನಿ ರೀ. ಮಕ್ಳಿದ್ದ ಮನ್ಯಾಗಂತಲ್ಲ ಯಾರ ಆತು ಡೈಲಿ ಒಂದು ಚಮಚ ತುಪ್ಪನಾರು ಊಟ ಮಾಡ್ಬೇಕಂತ್ರಿ. ಹಾಗಾಗಿ ಒಂದು ಚಮಚದಷ್ಟು ತುಪ್ಪ ಆ್ಯಡ್ ಮಾಡಿದ್ರಿ. ಇದು ಎಣ್ಣೆ ಮೇಲೆ ಸಾಸಿವೆ ಜೀರಿಗೆ ಚಿಟಪಟ ಅಂದಮೇಲೆ ಉದ್ದಿನಬೇಳೆ ಕಡಲೆಬೇಳೆ ಹಾಕಿ ಅದು ಸ್ವಲ್ಪ ಬ್ರೌನಿಷ್ ಬಂದ ಮೇಲೆ ಕರಿಬೇವು ಮತ್ತು ಗೋಡಂಬಿ ಹಾಕ್ಕೊಂಬಿಡಣ್ರಿ. ಅದು ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಡಣ್ರಿ. ಗೋಡಂಬಿನೂ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಂಡ್ರೆ ಒಂಥರ ಒಳ್ಳೆ ಟೇಸ್ಟ್ ಕೊಡ್ತೈತ್ರಿ. ನಿಮಗೆ ಗೋಡಂಬಿ ಬೇಡ ಅಂತಂದ್ರೆ ಅದನ್ನು ಕೂಡ ಸ್ಕಿಪ್ ಮಾಡ್ಕೊಳ್ರಿ. ಹಾಕಿದ್ರೆ ಮಾತ್ರ ಭಾಳ ಚೆನ್ನಾಗಿರ್ತೈತ್ರಿ ಶಾವ್ಗೆ ಬಾತಿಗೆ. ನೆಕ್ಸ್ಟು ರುಬ್ಬಿರೋಂಥ ಮಸಾಲೆ ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಈಗ ನಾನು ಮಿಕ್ಸಿ ಜಾರ್ ಏನು ತೊಳೆದು ಒಂದು ಸ್ವಲ್ಪ ಸ್ವಲ್ಪ ಅಂದ್ರೆ ಒಂದು ಟೀ ಕುಡಿಯೋ ಲೋಟದಾಗ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಯೇನ್ರಿ. ಯಾಕಂತಂದ್ರೆ ಇದೇನು ನಾವು ಹಸಿ ಹಸಿ ಸಾಮಾನು ಎಲ್ಲ ಹಾಕ್ಯೇವ್ ನೋಡ್ರಿ, ಅದೆಲ್ಲ ನೀಟಾಗಿ ಹಸಿ ಘಾಟು ಹೋಗೋ ತನಕ ಫ್ರೈ ಮಾಡ್ಕೋಬೇಕಲ್ರಿ. ಹಾಗಾಗಿ ಉರಿ ಸ್ವಲ್ಪ ಸಣ್ಣಕ್ಕೆ ಇಟ್ಕೊಂಡು ಇದು ಸ್ವಲ್ಪ ನೀರು ಹಿಂಗ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಣ್ರಿ. ಆ ನಂತರ ಇಲ್ಲಿ ಬೇಯಿಸಿರೋ ಅಂಥ ಬಟಾಣಿನೂ ಕೂಡ ನಾನು ಹಾಕ್ಕೊಂಬಿಡ್ತೇನೆ ರೀ. ಈಗ ಇಷ್ಟನ್ನ ಹಾಕಿ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿದ್ರೆ ಇಷ್ಟರಿ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಏನಿರಲ್ಲ, ಎಲ್ಲ ಮನ್ಯಾಗಿರೋ ಪದಾರ್ಥನ ಇರ್ತೈತ್ರಿ. ಈಗ ಉಪ್ಪು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಬಿಡಣ್ರಿ. ಉಪ್ಪೆಲ್ಲ ನೀಟಾಗಿ ಕರಗಂಗ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಡು ಆಮೇಲೆ ನಾವು ಬೇಯಿಸಿರೋಂಥ ಶಾವ್ಗೆ ಹಾಕಿ ಒಳ್ಳೆ ಒಳ್ಳೆ ಮಿಕ್ಸ್ ಕೊಟ್ರೆ ಉದುರುದ್ರಾಗಿರೋ ಅಂಥ ಹಸಿರು ಹಸಿರಾಗಿ ಕಾಣುವಂಥ shavige bhat ಅಥವಾ shavige uppittu ರೆಡಿ ಆಕೈತ್ರಿ. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ಹೆಂಗೆ ಬಂತಂತ ಹೇಳಿ ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈಗ ನಾನು ಶಾವ್ಗೆ ಹಾಕಿ ಇದನ್ನು ಚೆನ್ನಾಗಿ ಶಾವ್ಗೆ ಮತ್ತು ಮಸಾಲೆ ಏನಿತ್ತು ನೋಡಿರಿ ಅದೆಲ್ಲ ನೀಟಾಗಿ ಸೆಟ್ ಆಗಂಗೆ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಗ್ರೀನ್ ಗ್ರೀನ್ ಕಲರ್ ಅಂಥೇಳಿ ಮಸ್ತ್ ಕಾಣ್ತೈತಿ. ನಾನು shavige bhat ಒಳಗೆ ಒಂದು ಎರಡು ಮೂರು ರೀತಿ ವೆರೈಟಿ ವೆರೈಟಿ shavige bhat ಮಾಡ್ತೀನಿ ರೀ. ಅದನ್ನು ನಾನು ನಿಮ್ಗೆ ಮುಂಬರೋ ವೀಡಿಯೋದಾಗ ತಿಳಿಸಿ ಕೊಡ್ತೀನಿ. ನನ್ನ ಮಕ್ಕಳಿಗೆ ಈ shavige bhat ಭಾಳ ಇಷ್ಟ ಆಕತ್ರಿ, ಯಾಕಂದರೆ ಕಲರ್ನ ಹಂಗೆ ಕಾಣ್ತಿರ್ತೈತಲ್ಲ ಗ್ರೀನ್, ಹಾಗಾಗಿ. ಹಂಗೆ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೊಂದು ಹಂಬಲ್ ರಿಕ್ವೆಸ್ಟ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಹಂಗೆ ಪಕ್ಕದಾಗಿರೋಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿರಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದಾಗ ನಿಮ್ಗೆ ಆಲ್ ಅಂತ ಹೇಳಿ ಒಂದು ನೋಟಿಫಿಕೇಷನ್ ಬರ್ತೈತಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಾನು ಮಾಡೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತೈತೆ ರೀ. ಆವಾಗ ನೀವು ಮೊದಲು ನನ್ನ ವಿಡಿಯೋನ ನೋಡ್ಬೋದು ರೀ. ಸಿಗೋಣ್ರಿ ಇಂಥದ್ದು ಸಿಂಪಲ್ ರೆಸಿಪಿ ಜೋಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.